ಹರೇ ಶ್ರೀನಿವಾಸ. ರಾಮಾಮೃತ ವಿಠ್ಠಲ ದಾಸರ 514ನೇ ರಚನೆ.
ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ, ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ, ಆಪ್ತ ಪರಮಾತ್ಮನೇ ಅಂದರೆ ಸೂಕ್ತ ಜ್ಞಾನ ಎಚ್ಚರಿಸುವ, ಆಪ್ತ ಪರಮಾತ್ಮನೇ ಅಂದರೆ ಸೂಕ್ತ ಜ್ಞಾನ ಎಚ್ಚರಿಸುವ, ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ, ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ. ಆನಂದ ಮತ್ತು ಸರೋವರದಿ ಆನಂದ ಭರಿತ ಈ ಸಾಡು ನೀ, ಆನಂದ ಮತ್ತು ಸರೋವರದಿ ಆನಂದ ಭರಿತ ಈ ಸಾಡು ನೀ, ಆನಂದ ತನು ಮನದಿ ಕುಣಿದರೆ, ಆನಂದ ತನು ಮನದಿ ಕುಣಿದರೆ, ಆನಂದ ಮಾರ್ಗಕ್ಕೆ ಒಯ್ಯುವ, ಆನಂದ ಮಾರ್ಗಕ್ಕೆ ಒಯ್ಯುವ, ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ, ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ. ಹೊಟ್ಟೆಯಲ್ಲಿ ಗರ್ಭ ಇಟ್ಟವನು ಯಾರು? ಹೊಟ್ಟೆಯಲ್ಲಿ ಗರ್ಭ ಇಟ್ಟವನು ಯಾರು? ಹುಟ್ಟು ಸಾವು ಚಕ್ರದಿ ತಿರುಗಿಸುವನು ಯಾರು? ಹುಟ್ಟು ಸಾವು ಚಕ್ರದಿ ತಿರುಗಿಸುವನು ಯಾರು? ಪುಟ್ಟು ಜೀವ ಮಹಾಕಾರ್ಯ ಮಾಡಿಸುವನು ಯಾರು? ಪುಟ್ಟ ಜೀವ ಮಹಾಕಾರ್ಯ ಮಾಡಿಸುವನು ಯಾರು? ಇಟ್ಟಿಗೆ ಮೇಲೆ ನಿಂತ ರಾಮಾಮೃತ ವಿಠಲ ಇವನೇ, ಇಟ್ಟಿಗೆ ಮೇಲೆ ನಿಂತ ರಾಮಾಮೃತ ವಿಠಲ ಇವನೇ, ರಾಮಾಮೃತ ವಿಠಲ ಇವನೇ, ರಾಮಾಮೃತ ವಿಠಲ ಇವನೇ. ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ, ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ, ಆಪ್ತ ಪರಮಾತ್ಮನೇ ಅಂದರೆ ಸೂಕ್ತ ಜ್ಞಾನ ಎಚ್ಚರಿಸುವ, ಆಪ್ತ ಪರಮಾತ್ಮನೇ ಅಂದರೆ ಸೂಕ್ತ ಜ್ಞಾನ ಎಚ್ಚರಿಸುವ, ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ, ಮುಕ್ತ ಕಂಠದಿ ಸಾರಿದರೆ ಭಕ್ತನಾಗಿ ಶರಣು ಹೋದರೆ. ಶ್ರೀಕೃಷ್ಣಾರ್ಪಣಮಸ್ತು. ಪ್ರಿಯ.